ಕರ್ನಾಟಕದ ಜನತೆಗೆ ನಮಸ್ಕಾರ. ಆ ಸೂಪರ್ ಸಿಕ್ಸ್ಟಿ ಅಂತ ಸರ್ಕಾರಿ ಶಾಲೆಯ ಬಡವ್ರ ಮಕ್ಕಳು, ಇಲ್ಲಿ ವ್ಯವಸಾಯ ಮಾಡೋರು, ಕೂಲಿ ಮಾಡೋರು, ಡ್ರೈವರ್ಸ್ ಮಕ್ಕಳು, ಕಾರ್ಪೆಂಟರ್ ಮಕ್ಕಳು, ಮೂಟೆ ಹೊರೋರ್ ಮಕ್ಕಳು, ಇಂಥ ಬಡವ್ರ ಮಕ್ಕಳನ್ನ, ಎಸ್ ಎಸ್ ಎಲ್ ಸಿ ಮಕ್ಕಳನ್ನ ನಾನು ಚೂಸ್ ಮಾಡಿ ಬೆಂಗಳೂರು ಕರ್ಕೊಂಡೋಗಿದ್ವಿ. ಸೊ ನಾನು ಗೆದ್ದ ನಂತರ ಜೂನಿಂದ ಸರ್ಕಾರಿ ಶಾಲೆಯಲ್ಲಿ ಒಂದು ಟೈಮ್ ಟೇಬಲ್ ಹಾಕಿ ನಡೆಸಿ, ಲಾಸ್ಟಲ್ಲಿ ಸರ್ಕಾರದ ಜೊತೆ ಒಂದು ಎಮ್ ಒ ಯು ಮಾಡಿಕೊಂಡು ಅರವತ್ತು ಜನ ಮಕ್ಕಳನ್ನ ಬ್ಯಾಂಗ್ಳೂರ್ ಕರ್ಕೊಂಡೋಗಿ, ಇವರೆಲ್ಲ ಸರ್ಕಾರಿ ಶಾಲೆಯವರು, ಯಾರೂ ಖಾಸಗಿ ಶಾಲೆಯವರಲ್ಲ, ಅವ್ರನ್ನೆಲ್ಲ ಕರೆದುಕೊಂಡೋಗಿ ದಿನಕ್ಕೆ ಟೀಚಿಂಗ್ ಅವರ್ಸು ಸೇರಿದಂತೆ, ಪಾಠ ಸ್ಟಡಿ ಅವರ್ಸ್ ಸೇರಿದಂತೆ ಹದಿನಾಲ್ಕರಿಂದ ಹದಿನಾರು ತಾಸು ಓದಿಸಿ, ಎಕ್ಸಾಮ್ ಇನ್ನೊಂದು ಕೆಲ ದಿನ ಇದ್ದಾಗ ವಾಪಸ್ ಕರ್ಕೊಂಡು ಪರೀಕ್ಷೆ ಬರ್ಸಿದೀವಿ. ಇವತ್ತು ಸೂಪರ್ ಸಿಕ್ಸ್ಟಿ ಅದ್ಭುತವಾದ ಗೆಲುವನ್ನು ಸಾಧಿಸಿದೆ. ಅರವತ್ತು ಜನ ಅದ್ಭುತ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ. ನಮ್ಮ super sixty highest score five ninety three ಬಂದಿದೆ ಪೂಜಾ ಅವ್ರದ್ದು, ಮತ್ತೆ ಸನ್ಮಿತ್ ಅವ್ರದ್ದು ಫೈವ್ ಏಯ್ಟಿ ಟೂ ಬಂದಿದೆ. ಬಾಯ್ಸಲ್ಲಿ ವರುಣ್ ಅವ್ರದ್ದು ಹೈಯೆಸ್ಟ್ ಸ್ಕೋರ್ ಬಂದಿದೆ. ಸೊ ಇದರಲ್ಲಿ ಸಿಂಗಲ್ ಪೇರೆಂಟ್ ಕಿಡ್ಸ್ ಇದ್ದಾರೆ, ಚಿಕ್ಕ ವಯಸ್ಸಲ್ಲೇ ತಂದೆ ಕಳ್ಕೊಂಡಂಥ ಹುಡುಗ ಇದ್ದಾನೆ, ಚಿಕ್ಕ ವಯಸ್ಸಲ್ಲೇ ತಂದೆ ಕಳ್ಕೊಂಡ ಹುಡುಗಿ ಇದ್ದಾರೆ, ಬಡವ್ರ ಮಕ್ಕಳಿದ್ದಾರೆ. ಸೊ ಶಿಕ್ಷಣ ಮಾತ್ರ ಒಬ್ಬ ವ್ಯಕ್ತಿಯನ್ನ ಬದಲಿಸಬಲ್ಲದು. ನಾನು ಚಿಕ್ಕ ವಯಸ್ಸಲ್ಲಿ ತಂದೆ ತಾಯಿನ ಕಳ್ಕೊಂಡಾಗ ಸರಸ್ವತಿ ದೇವಿ ಒಲಿದಿದ್ದಕ್ಕೆ ಇಷ್ಟು ದೂರ ಬರಕ್ಕಾಯ್ತು. ಸೊ ಈ ಸೂಪರ್ ಸಿಕ್ಸ್ಟಿ ಕಾರ್ಯಕ್ರಮ ಯಶಸ್ವಿಯಾಗಿದೆ, ವಿದ್ಯಾರ್ಥಿಗಳು ಸಂತಸದಿಂದ ಇದ್ದಾರೆ. ನಾನು ಅವ್ರ ಪೇರೆಂಟ್ಸ್ಗೂ ಧನ್ಯವಾದ ಅರ್ಪಿಸ್ತೇನೆ. ಚಿಕ್ಕಬಳ್ಳಾಪುರದ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ, ನನ್ನಂಥ ಒಂದು ಹುಡುಗ, ಬ್ಯಾಕ್ಗ್ರೌಂಡ್ ಇಲ್ಲದೆ ಇರೋ ಹುಡುಗ, ಅಪ್ಪ ಅಮ್ಮ ಇಲ್ಲದೆ ಇರೋ ಹುಡುಗ ನಿಮ್ಮ ಮುಂದೆ ಬಂದಾಗ ನೀವು ಒಂದು ಅವಕಾಶ ಕೊಟ್ಟಿದ್ದೀರಿ. ನಾನೇನೆಲ್ಲ ಮಾತು ಕೊಟ್ಟಿದ್ದೀನಿ, ಮತ್ತೆ ಇದು ಇನ್ನೊಂದು ಗೊತ್ತಿರಬೇಕು, ನಾನೆಲ್ಲ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ S S L C start ಆದಾಗ ಅವ್ರಿಗೆ ಬೇಕಾಗಿರೋ ಗೈಡು ಬುಕ್ಸ್ ತಗೊಳ್ಳಿ ಅಂತ ಎಲ್ರಿಗೂ ತೌಸಂಡ್ ತೌಸಂಡ್ ರುಪೀಸ್ ಸ್ಕಾಲರ್ಶಿಪ್ ಕೊಟ್ಟಿದ್ದೆ. ಅದೊಂದು ಮೂರು ಸಾವಿರ ಮಕ್ಕಳಿಗೆ ನಾನು ಸ್ಕಾಲರ್ಶಿಪ್ ಕೊಟ್ಟಿದ್ದೆ ಆವಾಗ, ಬರೀ ಎಸ್ ಎಸ್ ಎಲ್ ಸಿ ಅವ್ರಿಗೆ. ಸೊ ಈ ವರ್ಷ ಇನ್ನಷ್ಟು ಎಫೆಕ್ಟಿವ್ ಆಗಿ ಗೌರ್ಮೆಂಟ್ ಸ್ಕೂಲ್ನ ನಡೆಸಿ, ಮತ್ತು ನಾನು ಮೊದಲನೇದಾಗಿ ನನಗೆ ಇವತ್ತು ಫಲಿತಾಂಶ ಖುಷಿ ಕೊಡ್ತಿದೆ. ಇವತ್ತಿನ ಸ್ಟೇಟ್ ಟಾಪರ್ ನಮ್ಮ ಸರ್ಕಾರಿ ಶಾಲೆ ಮಗು ಅಂಕಿತಾ ಅಂತ, ಮೊರಾರ್ಜಿ ದೇಸಾಯಿ ಶಾಲೆ. ಇದು ಇದು ನಮ್ಮ ದಿಟ್ಟ ನಿಲುವಿಗೆ ಒಂದು ನಿದರ್ಶನ, ಒಂದು residential school. So next year six twenty ಫೈವ್ಗೆ ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ನಾವು ಪ್ರಯತ್ನ ಪಡ್ತೀವಿ. ಈ ಬಾರಿ ಎಲ್ಲರೂ ಯಶಸ್ವಿಯಾಗಿದ್ದಾರೆ. ನಾನು ಅವ್ರಿಗೂ ಅವ್ರ ಪೇರೆಂಟ್ಸ್ಗೂ ಅಭಿನಂದಿಸ್ತೇನೆ. ಮತ್ತು ಅವರ ನೆಕ್ಸ್ಟ್ ಶಿಕ್ಷಣಕ್ಕೆ ಕಷ್ಟ ಸುಖಕ್ಕೆ ನಾನೆಲ್ಲ ಇರ್ತೀನಿ. ಈ ಐದು ವರ್ಷದಲ್ಲಿ ನಾನು ರಸ್ತೆ ಹಾಕ್ಸ್ತೀನಿ, ಚರಂಡಿ ಹಾಕ್ಸ್ತೀನಿ, ಕಟ್ಟಡ ಕಟ್ಟಿಸ್ತೀನಿ, ಇದೆಲ್ಲ ಎಮ್ ಎಲ್ ಎಗಳ ಥರ ನಾನು ಮಾಡ್ತೀನಿ. ಆದರೆ ಆ ರಸ್ತೆ ಮೇಲೆ ನಡೆಯೋರು ಎಷ್ಟು ಜನರ ಲೈಫಲ್ಲಿ ಬದಲಾವಣೆ ತರೋದು ಅಂತ ಇದು ಖಂಡಿತವಾಗೂ ನಾನು ಯಾವ ಉದ್ದೇಶಕ್ಕೂ ಮಾಡಿಲ್ಲ, ಇದು ನನ್ನ ಆತ್ಮತೃಪ್ತಿಗೆ ಮಾಡಿದ್ದೀನಿ. ಇವತ್ತು
ಕಾರ್ಯಕ್ರಮ ಪ್ರತಿ ವರ್ಷ ಮುಂದುವರಿಯುತ್ತೆ.
S L C
ಪ್ರತಿ ವರ್ಷ ಸರ್. ಇದು ಈ ವರ್ಷ ನಾನು ಡಿಸೆಂಬರ್ ಮುಗಿದ ತಕ್ಷಣನೇ ಕರ್ಕೊಂಡು ಹೋಗ್ಬೇಕಾಗಿತ್ತು. ಆದ್ರೆ ಸರ್ಕಾರದಲ್ಲಿ ಏನಾಗುತ್ತೆ, ಈ ಮಕ್ಕಳಿಗೆ ಒಂದು ನೂರು ದಿನ ಸ್ಕೂಲಿಂದ ಆಚೆ ಕರ್ಕೊಂಡೋಗಿ ಬ್ಯಾಂಗ್ಳೂರಲ್ಲಿ ಟ್ರೈನಿಂಗ್ ಕೊಡುವಾಗ, ಅಂದ್ರೆ ಇವ್ರಿಗೆ ನೋಡಿ ಮೊಬೈಲ್ ಬ್ಯಾನ್ ಇತ್ತು, ಟಿ ವಿ ಬ್ಯಾನ್ ಇತ್ತು, ಕಟ್ಟಾಕ್ ಒಂಥರ ಓದಿಸಿದೀವಿ. ಆ ಇದು ಮಾಡಬೇಕು ಅಂದ್ರೆ ನಾಳೆ ಅಟೆಂಡೆನ್ಸ್ ಶಾರ್ಟೇಜ್ ಬಂದ್ರೆ ಸಮಸ್ಯೆ ಆಗಬಾರ್ದು ಅಂತ ನಾನು P U board commissioner Kaveri madam ಅವ್ರಿಗೆ ಒಂದು ಪತ್ರ ಕೊಟ್ಟು, ಪಿ ಯು ನಾನು ಕಮಿಷನರೇಟ್ ಹತ್ರ ಎಜುಕೇಷನ್ ಮಿನಿಸ್ಟರ್ ಹತ್ರ ಒಂದು ಅಗ್ರಿಮೆಂಟ್ ಮಾಡಿಕೊಂಡು ಆ ಪರ್ಮಿಷನ್ ತಗೊಂಡು ಈ ಸಿಕ್ಸ್ಟಿ ಮೆಂಬರ್ಸ್ ಅವ್ರ ಪೇರೆಂಟ್ಸ್ ಒಪ್ಪಿಗೆ ತಗೊಂಡು ಬೆಂಗಳೂರು ಕರ್ಕೊಂಡೋಗಿ ಅವ್ರಿಗೇನೇ ಆರೋಗ್ಯ ಸಮಸ್ಯೆ ನಡು ಆದರೂ ಸಹ ಅದನ್ನ ಅಲ್ಲೇ ನಾವು ಆರೋಗ್ಯ ಸಮಸ್ಯೆ ನಾವೇ ತೋರಿಸಿ ಎಕ್ಸಾಮ್ ಕೆಲ ದಿನಗಳ ಮುಂದೆ ಕರ್ಕೊಂಬಂದು ಎಕ್ಸಾಮ್ ಬರ್ಸಿದ್ದೀವಿ. ನನಗೆ ಭಾಳ ಖುಷಿ ಇದೆ. ನಾನು ಕನ್ನಡ ಮಾಧ್ಯಮದಲ್ಲಿ ಓದ್ದೋನು, ನಾನು ಪೆರೇಸಂದ್ರದಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಸೆಕೆಂಡ್ ಟಾಪರ್ ಆಗಿದ್ದೋನು. ನಮಗೆ ಅನಿಸ್ತು ಇನ್ನು ಸ್ವಲ್ಪ ಬೆಟರ್ ಆಗಿ ಓದಿದ್ದಿದ್ರೆ ಒಳ್ಳೆ ಸ್ಕೋರ್ ಬರ್ಬೋದಾಗಿತ್ತು ಅಂತ. ಈ ಮಕ್ಕಳು ಇವತ್ತು ಒಳ್ಳೆ ಅಚೀವ್ಮೆಂಟ್ ಮಾಡಿದ್ದಾರೆ. ನಾನು ಅವ್ರ ಟೀಚರ್ಸ್ಗೆ thanks ಹೇಳ್ತೀನಿ. ಇದು ಪ್ರತಿ ವರ್ಷ ಮುಂದುವರಿಯುತ್ತೆ. ಇದು ಈ ನಾಡಿನ ಭವಿಷ್ಯ. ಇವರೆಲ್ಲ ಚಿಕ್ಕಬಳ್ಳಾಪುರದ ಫ್ಯೂಚರ್. ತಲೆಮಾರುಗಳು ಹೋಗ್ತಾ ಇರುತ್ತೆ, ಜನ್ರೇಷನ್ಸ್ ಹೋಗ್ತಾ ಇರುತ್ತೆ, ಅಧಿಕಾರ ಬದಲಾಗ್ತಿರುತ್ತೆ. ನಾನು ಈ ಬಿಲ್ಡಿಂಗ್ ಕಟ್ಸಿದ್ದೀನಿ ಅಂತ ನೋಡಿ ಖುಷಿ ಪಡೋದಕ್ಕಿಂತ ಚಿಕ್ಕಬಳ್ಳಾಪುರದಲ್ಲಿ ಇಷ್ಟು ಮನೆಗಳಲ್ಲಿ ಬೆಳಕಾಗಿದ್ದೀನಿ ಅನ್ನೋದೇ ನನ್ನ ಆತ್ಮ ಸಂತೋಷ. ಈಗ ಸಿ ಇ ಟಿನೂ ಮೊನ್ನೆ ಆರುನೂರು ಜನಕ್ಕೆ ಉಚಿತ ಕೋಚಿಂಗ್ ಕೊಟ್ಟಿದ್ದೀನಿ, ಅದು ಫಲಿತಾಂಶ ಬರುತ್ತೆ. ಬಡವ್ರ ಮಕ್ಕಳು ಬೆಳಿಬೇಕು. ನನ್ನಂಥ ಬಡವ್ರನ್ನ ಚಿಕ್ಕಬಳ್ಳಾಪುರದವ್ರು ಬೆಳೆಸಿದ್ದಾರೆ, ನಾನು ಬಡವ್ರ ಮಕ್ಕಳನ್ನ ಬೆಳೆಸ್ತೀನಿ ಸರ್.
ಸರ್, ಚಿಕ್ಕಬಳ್ಳಾಪುರ ಜಿಲ್ಲೆ ಕಳೆದ ಮೂರು ವರ್ಷಗಳ ಹಿಂದೆ ಒಂದನೇ ಸ್ಥಾನದಲ್ಲಿತ್ತು, ಆಮೇಲೆ ಮೂರನೇ ಸ್ಥಾನಕ್ಕೆ ಬಂತು.
ಹ್ಞೂ
ಈ ಬಾರಿ ಹದಿನೆಂಟನೇ ಸ್ಥಾನದಲ್ಲಿದೆ. ಏನ್ ಕಾರಣ ಸರ್ ಹೇಳಿ?
ಎಸ್, ಇಲ್ಲ, ನೀವು ಒಂದು ಗಮನಿಸಿ, ಮೊದಲೆಲ್ಲ ಈ ವರ್ಷ ನಾನು ಅಸೆಂಬ್ಲಿ ನಡೆಯುವಾಗ ಲಾಸ್ಟಲ್ಲಿ ಮಧು ಬಂಗಾರಪ್ಪ ಸರ್ ಎಲ್ಲ ಕುತ್ಕೊಂಡು ಮಾತಾಡಿದ್ವಿ. ನನ್ನನ್ನು ಅವರೊಂದು ಅಡ್ವೈಸ್ ಕೇಳಿದ್ರು, ಪ್ರದೀಪ್ ಯಾವ ಥರ ಚೇಂಜಸ್ ತರ್ಬೋದು. ನಾನು ಹೇಳಿದೆ, ಸರ್ ತುಂಬ ಮಾಸ್ ಕಾಪಿ ನಡೀತಿದೆ, ಮಕ್ಕಳ ಟ್ಯಾಲೆಂಟ್ ಆಚೆ ಬರ್ತಿಲ್ಲ, ಟೆಂತಲ್ಲಿ ಒಳ್ಳೆ ಮಾರ್ಕ್ಸ್ ತೆಗಿತಾರೆ, ಪಿ ಯು ಸಿಯಲ್ಲಿ ಬಂದು ಫೇಲ್ ಆಗ್ತಾರೆ, ಒಂದು ಮೆಡಿಕಲ್ ಸೀಟ್ ಹೊಡಿಯೋಕ್ಕಾಗ್ತಿಲ್ಲ, ಏನಾದರೂ ಮಾಡಿ ಟೈಟ್ ಮಾಡಿ ಸರ್, ತುಂಬ ಟೈಟ್ ಮಾಡಿ ಅಂದಾಗ ಅವ್ರು ನಮ್ಮೆಲ್ಲರ ಅಡ್ವೈಸ್ ತಗೊತಾರೆ. ನಾವೆಲ್ಲ ಅಡ್ವೈಸ್ ತಗೊಂಡು ಈ ಸಲ ಸಿ ಸಿ ಕ್ಯಾಮ್ರಾ ಹಾಕಿ ತುಂಬ ಸ್ಟ್ರಿಕ್ಟಾಗಿ ಮಾಡಿದ್ದೀವಿ ಸರ್. ಕರ್ನಾಟಕದಲ್ಲಿ ಈ ವರ್ಷ ಎಸ್ ಎಸ್ ಎಲ್ ಸಿಯಲ್ಲಿ ಕಾಪಿನೇ ಇಲ್ಲ. ಆದರೆ ಇವತ್ತು ನೋಡಿ ಫಲಿತಾಂಶ ನೀವು ಗಮನಿಸಿರ್ಬೇಕು, ಮುನ್ನೂರು ನಾನ್ನೂರು ಐನೂರು ಜನ ಸಿಕ್ಸ್ ಟ್ವೆಂಟಿ ಫೈವ್ ಬರೋರು. ಈ ಸಲ ಯಾಕೆ ಒಬ್ಬರೇ ಬಂದರು? ಯಾಕೆ ಖಾಸಗಿ ಸಂಸ್ಥೆಗಳವರು ಈ ಸಲ ಪ್ರೂವ್ ಮಾಡೋಕ್ಕಾಗಲಿಲ್ಲ? ಯಾಕೆಂದ್ರೆ ಸ್ವಲ್ಪ ಕಾಪಿಂಗ್ ನಡೆಯೋದು ಇದೆಲ್ಲ ಆಗ್ತಿತ್ತು. ಬಟ್ ಈ ಸಲ ಇದು ನಿಜವಾಗ್ಲೂ ಒಳ್ಳೆ ಡೆವಲಪ್ಮೆಂಟು. ನೋಡಿ, ಈ ಸಲ ಟ್ವೆಂಟಿ ಪರ್ಸೆಂಟ್ ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ದಾರೆ, ಫಲಿತಾಂಶ ಸ್ವಲ್ಪ ಆವರೇಜ್ ಹುಡುಗರಿಗೆ ಅನುಕೂಲ ಆಗಲಿ ಅಂತ. ಮತ್ತೆ ನೀವು ಸಿಕ್ಸ್ ಹಂಡ್ರೆಡ್ ಮೇಲೆ ನೋಡಿದ್ರೆ ತುಂಬಾ ಕಡಿಮೆ ಇದ್ದಾರೆ. ಇವತ್ತು ನಾವೇನು ಸ್ಕೋರ್ ಮಾಡಿದ್ವಿ ಫೈವ್ ನೈಂಟಿ ತ್ರೀ ಗೌರ್ಮೆಂಟ್ ಸ್ಕೂಲಲ್ಲಿ, it is a fantastic. ಮತ್ತೆ ತುಂಬಾ ಸರ್ಕಾರಿ ಶಾಲೆಗಳು ನನ್ನ ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ ನೋಡಿ ಸರ್, ಈಗ ಜಿಲ್ಲೆ ಅಂದ್ರೆ ಇಲ್ಲಿ ಎಷ್ಟು ಬಾಗೇಪಲ್ಲಿ, ಚಿಂತಾಮಣಿ, ಶಿಡ್ಲಘಟ್ಟ, ಗೌರಿಬಿದ್ನೂರೆಲ್ಲ ಬರುತ್ತೆ. ಈ ಎಲ್ಲಾ ತಾಲೂಕು ಫಲಿತಾಂಶ ಸೇರಿದ್ರೇನೆ ಜಿಲ್ಲೆ ಫಲಿತಾಂಶ ಇನ್ಕ್ರೀಸ್ ಆಗೋದು. ಸೊ ನಾನು ನನ್ನ ತಾಲೂಕಿನ ಫಲಿತಾಂಶಕ್ಕೆ ನಾನು ವರ್ಕ್ ಮಾಡಿದ್ದೀನಿ. ನನ್ನ ತಾಲೂಕು ಬೆಟರ್ ಆಗಿದೆ, ಸರ್ಕಾರಿ ಶಾಲೆಗಳು ಬೆಟರ್ ಆಗಿದೆ. ನಾನು ನಮ್ಮ ಸರ್ಕಾರಿ ಶಾಲೆ ಟೀಚರ್ಸ್ಗೂ ಅಭಿನಂದಿಸ್ತೀನಿ, ನಮ್ಮ ಡೈರೆಕ್ಷನ್ನ ಫಾಲೋ ಮಾಡಿ ಚೆನ್ನಾಗಿ ಕಲಿಸ್ಕೊಟ್ಟಿದ್ದಾರೆ. ಈ ವರ್ಷ ಇನ್ನೂ ಬೆಟರಾಗಿ ಟ್ರೈ ಮಾಡ್ತೀವಿ ಸರ್. ಇಲ್ಲಿ ನಂಬರ್ ಗೇಮ್ ಅಲ್ಲ ಮುಖ್ಯ. ನಾಳೆ ಇವತ್ತು ನೋಡಿ, ಆಗಲೇ ಚಿಕ್ಕಬಳ್ಳಾಪುರದಲ್ಲಿ ನೀವು ವಿಚಾರಿಸಿ ಸರ್, ಈ ಸಲ ಕಾಪಿ ಮಾಡಕ್ಕೆ ಬಿಟ್ಟಿದ್ದೀವಿ ನಾವು, ಎಲ್ಲೂ ಕದ್ಲಕ್ಕೆ ಬಿಟ್ಟಿಲ್ಲ.
ನಾವು ಮೊದಲೆಲ್ಲ ನಿಮಗೆ ಗೊತ್ತಿತ್ತಲ್ಲ ಸರ್, ಮಾಸ್ ಕಾಪಿ ನಡೆಯೋದು, ಅದು ಒಳ್ಳೇದಲ್ಲ ಸರ್ ಮಕ್ಕಳ ಭವಿಷ್ಯದಿಂದ. ಸೊ ಈ ಸಲ ಅದು ಸ್ಟಿಕ್ ಮಾಡಿದ್ದೀವಿ. ನಾನು ಮತ್ತೆ ನಮ್ಮ ಮಧು ಬಂಗಾರಪ್ಪ ಸಾಹೇಬ್ರಿಗೆ ಇನ್ನೊಂದು ರಿಕ್ವೆಸ್ಟ್ ಮಾಡಿದ್ದೀನಿ ಸರ್, ಏಯ್ತು ನೈನ್ತು ಟೆಂತಲ್ಲಿ ಮಕ್ಕಳಿಗೆ ಸೈನ್ಸನ್ನು ಇಂಗ್ಲೀಷಲ್ಲಿ ಕಲಿಸೋಣ. ಯಾಕೆಂದರೆ ಏನಾಗ್ತಿದೆ ಈಗ, ಇವರು ಕನ್ನಡ ಮೀಡಿಯಮಲ್ಲಿ ವಿಜ್ಞಾನ ಓದ್ಕೊಂಡು ಬರ್ತಾರೆ ಸರ್ ಫಸ್ಟ್ ಇಯರ್ಗೆ. ಓದ್ಕೊಂಡು ಬಂದು ಸಡನ್ನಾಗಿ ಅವ್ರಿಗೆ ಸೈನ್ಸ್ ಟರ್ಮಿನಾಲಜಿ ಅರ್ಥ ಆಗದೆ M B B S engineering seat ಹೊಡಿಯಲ್ಲ sir. So ನಾನು ಹೇಳೋದು ಕನ್ನಡ ಮಾಧ್ಯಮದ ಶಾಲೆ ಮಕ್ಕಳಿಗೆ ಅಟ್ಲೀಸ್ಟ್ ಸೈನ್ಸು ಮ್ಯಾಥ್ಸ್ನ ಇಂಗ್ಲೀಷಲ್ಲಿ ಕಲಿಸೋಣ, ಆ ಮಕ್ಕಳ ಫ್ಯೂಚರ್ ಚೆನ್ನಾಗಿರುತ್ತೆ ಅಂತ ನಾನು ಅಭಿಪ್ರಾಯ ಕೊಟ್ಟಿದ್ದೀನಿ. ನೋಡೋಣ ಸರ್ಕಾರ ಯಾವ ಥರ ಪರಿಗಣಿಸುತ್ತೆ
ಸರ್, ಈ ಮಕ್ಕಳನ್ನ ಆಯ್ಕೆ ಮಾಡ್ಬೇಕಾದ್ರೆ ಯಾವ ಮಾನದಂಡಗಳ ಮೇಲೆ?
ಸರ್. ಅವ್ರ ಸ್ಕೂಲ್ಸಲ್ಲಿ ನಾವು ಜೂನಿಂದ ಎಕ್ಸಾಮ್ಸ್ ಇಟ್ಟಿದ್ವಿ ಸರ್. ನಾನು ಜೂನ್ ಪ್ರತಿ ಸ್ಯಾಟರ್ಡೆ ಎಕ್ಸಾಮ್ಸ್ ನಡೀತಿತ್ತು, ಪೇಪರು ನಾವು ಪ್ರಿಪೇರ್ ಮಾಡ್ತಿದ್ವಿ, ಬೆಂಗಳೂರಲ್ಲೇ ಪ್ರಿಂಟ್ ಹಾಕ್ಸ್ತಿದ್ದೆ. ಎವ್ರಿ ಸ್ಯಾಟರ್ಡೆ ಎಲ್ಲ ಸ್ಕೂಲ್ಸಲ್ಲೂ ಎಕ್ಸಾಮ್ ಮಾಡ್ತಿದ್ವಿ. ಆ ಮಾರ್ಕ್ಸ್ ಆವ್ರೇಜ್ ತೊಗೊಂಡ್ವಿ ಸರ್. ಮತ್ತೆ ಸ್ಕೂಲ್ ಮಕ್ಕಳಿದೆ ಹೇಳಿದ್ರು. ಮತ್ತೆ ನಾನು ಸ್ವಲ್ಪ ಎಕ್ಸ್ಟ್ರೀಮ್ ಬಡವ್ರನ್ನ, ಅಂದರೆ ಸ್ವಲ್ಪ ಸ್ಕೋರ್ ಕಡಿಮೆ ಇದ್ರು ಸಿಂಗಲ್ ಪೇರೆಂಟ್ಸ್ ಮಕ್ಕಳನ್ನ ಹುಡುಕಿದ್ದೆ ಸರ್ ನಾನು. ಅಂದರೆ ಆ ಕುಟುಂಬಕ್ಕೆ ಅವ್ರ ಆಧಾರ ಆಗಿರ್ತಾರೆ, ಆ ಮಗು ಸಕ್ಸಸ್ ಆಗಬೇಕು ಅಂತ ಹಂಗೆ ಸೆಲೆಕ್ಟ್ ಮಾಡಿದೆ. ಸ್ವಲ್ಪ ತುಂಬ ಬಡವ್ರ ಮಕ್ಳು ನೋಡಿ, ಈಗ ಇಲ್ಲಿ ಮೆಕ್ಯಾನಿಕ್ ಮಕ್ಕಳಿದ್ದಾರೆ, ಎಲೆಕ್ಟ್ರಿಷಿಯನ್ಸ್ ಮಕ್ಕಳಿದ್ದಾರೆ, ಗಾರೆ ಕೆಲಸದವ್ರ ಮಕ್ಕಳಿದ್ದಾರೆ ಸರ್, ಡ್ರೈವರ್ ಮಕ್ಕಳಿದ್ದಾರೆ. ಬಹಳ ದೊಡ್ಡ ಡಿಫ್ರೆನ್ಸ್ ಬರುತ್ತೆ. ಅವರೆಲ್ಲ ಇವತ್ತು eighty eight percent ninety five percent ತೆಗೆದಿದ್ದಾರೆ ಸರ್. ಸಾರ್ಥಕತೆಗೆ ಇನ್ನೇನು ಬೇಕಾಗಿಲ್ಲ ಸರ್. ನಾನು ನಾಲ್ಕು ಸಲ, ಎಂಟು ಸಲ, ಹತ್ತು ಸಲ ಅಲ್ಲ, ಈ ಐದು ವರ್ಷದಲ್ಲಿ ಇವ್ರ ಮುಖಗಳಲ್ಲಿ ಮಂದಹಾಸ ನೋಡ್ತಿದ್ದೀನಲ್ಲ, ಇಷ್ಟು ಸಾಕು ಸರ್. ಈ ಪ್ರೋಗ್ರಾಮ್ಗೆ ಕನಿಷ್ಠ ನನಗೊಂದು ತರ್ಟಿ ಒನ್ ಲ್ಯಾಕ್ಸ್ ಖರ್ಚು ಬಂದಿದೆ ಸರ್. ಯಾಕೆ ಅಂತ ಹೇಳ್ತೀನಿ, ಬಾಯ್ಸ್ಗೊಂದು ಸಪ್ರೇಟ್ ಹಾಸ್ಟೆಲ್ ತೆಗೆದೆ, ಗರ್ಲ್ಸ್ಗೊಂದು ಸಪ್ರೇಟ್ ಹಾಸ್ಟೆಲ್ ತೆಗೆದೆ. ಆ ಹಾಸ್ಟೆಲ್ಗೆ ಲಾಸ್ಟ್ ಅಕ್ಟೋಬರಿಂದ ಬಾಡಿಗೆ ಕಟ್ಕೊಂಡ್ಬಂದೆ, ಯಾಕಂದರೆ ಸಡನ್ನಾಗಿ ಕೊಡಲ್ಲ. ಮತ್ತೆ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡ್ ಮಾಡಿದೆ, ಮತ್ತೆ ಒಳ್ಳೆ ಊಟ ತಿಂಡಿ ಕೊಟ್ಟು ಹೈಜಿನಿಕ್ ಆಗಿ ನೋಡಿಕೊಂಡು ವಾರ್ಡನ್ಸು, ಟೀಚರ್ಸು, ಮತ್ತೆ ಡೈಲಿ ಟೀಚರ್ಸ್ನ ಒಳ್ಳೆ ಒಳ್ಳೆ ಟೀಚರ್ಸ್ನ ಬೇರೆ ಬೇರೆ ಕಡೆಯಿಂದ ಕರೆಸಿ ಮಾಡ್ತಿದ್ವಿ. ಇವತ್ತು ನಾವು ಯಶಸ್ವಿ ಆಗಿದ್ದೀವಿ. ನಾನು ನನ್ನ ಸರ್ಕಾರಕ್ಕೂ ಅಭಿನಂದನೆ ಸಲ್ಲಿಸ್ತೀನಿ, ನನ್ನ ಇಂಥ ಒಂದು ಪ್ರಯೋಗಕ್ಕೆ ಪರ್ಮಿಷನ್ ಕೊಟ್ಟು ಸಹಕಾರ ಕೊಟ್ಟಿದ್ದಕ್ಕೆ ಸರ್.
ಸೂಪರ್ ಸಿಕ್ಸ್ಟಿಲಿ ಟ್ರೈನಿಂಗ್ ತಗೊಂಡ್ರಲ್ಲ ಸರ್, ಅಷ್ಟು ಜನ ಪಾಸ್ ಆಗಿದ್ದಾರೆ.
ಸರ್ ಒಬ್ಬರೂ ಫೇಲ್ ಆಗಿಲ್ಲ, ಸಿಕ್ಸ್ಟೀನು ಸಕ್ಸಸ್ ಆಗಿದ್ದಾರೆ. ಆಲ್ಮೋಸ್ಟ್ ಆಲ್ ಡಿಸ್ಟಿಂಕ್ಷನ್ ಬಂದಿದ್ರೆ ಫೈವ್ ನೈಂಟಿ ತ್ರೀ ಹೈಯೆಸ್ಟ್ ಇದೆ. ಮತ್ತೆ ಇವ್ರು ಯಾರು ಖಾಸಗಿ ಶಾಲೆಯವರಲ್ಲ, ಸರ್ಕಾರಿ ಶಾಲೆ ಮಕ್ಕಳು. ನಿಮ್ಗೆಲ್ರಿಗೂ ಒಳ್ಳೇದಾಗ್ಬೇಕಮ್ಮ, ನಿಮ್ಮೆಲ್ಲರ ಫ್ಯೂಚರ್ ಚೆನ್ನಾಗಿ.